ಎಲ್ರಿಗೂ ನಮಸ್ಕಾರ ಅಣ್ಣ. ಪಪ್ಪಿ ನೀವು ನೋಡ್ದಂಗೆ ಗೊತ್ತಾಗಿದೆ, ಪಪ್ಪಿ ಸುಮಾರು ಒಂದು ಆರ್ಗನಿಕ್ ಆಗಿ ರೀಚ್ ಆಗಿದೆ. ಅದನ್ನ ಏನು ಬೂಸ್ಟ್ ಗಿಸ್ಟ್ ಏನಿಲ್ಲ, ಎಲ್ಲರೂ ಮೆಚ್ಕೊಂಡಿದ್ದಾರೆ. ಅದೇ ಒಂದು ದೊಡ್ಡ ಖುಷಿ. ಫಸ್ಟು ಟ್ರೈಲರ್ ರಿಲೀಸ್ ಆದ ಮರುದಿನ ಒಂದು ಫೋನ್ ಕಾಲ್ ಬರುತ್ತೆ. ಪ್ರತಿ ಈ ಥರ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ರಿಲೀಸ್ ಆದಾಗೆಲ್ಲ ಒಂದು ಇಂಡಸ್ಟ್ರಿಗೆ ಒಂದು ಫೋನ್ ಕಾಲ್ ಬರ್ತಿತ್ತು, ಅದು ಅಪ್ಪು ಸರ್ದು. ಬಟ್ ನಮಗೆ ಆ ಅದೃಷ್ಟ ಇಲ್ಲ, ಬಟ್ ಆದರೂ ಒಂದು ಫೋನ್ ಕಾಲ್ ಬರ್ತತೆ. ಸಿನಿಮಾ ಟ್ರೈಲರ್ ರಿಲೀಸ್ ಆದ ಸಂಜೆ ಒಂದು ಫೋನ್ ಕಾಲ್ ಬರ್ತತೆ, ಅದು ಧ್ರುವಣ್ಣವ್ರ ಕಡೆಯಿಂದ. ಬರೇ ಬರೋದಲ್ಲ, ಅಂದರೆ ಆ ಸಿನಿಮಾ ಟ್ರೈಲರ್ ನೋಡಿ, ಸೊ ನಿನಗೇನು ಸಾಧ್ ಬೇಕು ನಾನು ಕೊಡ್ತೀನಿ, ನಿಮ್ಮಂಥ ಟ್ಯಾಲೆಂಟ್ಗಳು ಉತ್ತರ ಕರ್ನಾಟಕದಿಂದ ಎಲ್ಲ ಬರಬೇಕು, ಸೊ ಒಂದು ಸಿನಿಮಾ ಇಂಡಸ್ಟ್ರಿಗೆ ನೀವೆಲ್ಲ ಒಂದು ಎನರ್ಜಿ ಅಂತ ಒಂದು ಎನರ್ಜಿ ತುಂಬಿದ್ದು ಅದು ಧ್ರುವಣ್ಣ. ಅಣ್ಣ ತುಂಬ ತುಂಬ thanks. ಹಾಗೆ ಈ ಸಿನಿಮಾ ಬಗ್ಗೆ ವಿನಯ್ ರಾಜ್ಕುಮಾರ್ ಅವರು, ರಮ್ಯಾ ಮೇಡಮ್ ಅವರು, ಸೊ ಆಮೇಲೆ ರಾಣಾ ದಗ್ಗುಬಾಟಿ ಅವ್ರದ್ದು ಅದು ತೆಲುಗು ರೈಟ್ಸ್ ನಿಮ್ಗೆ ಗೊತ್ತಿದ್ದಂಗೆ ನಡೀತಾ ಇದೆ ಇನ್ನೂ ಮಾತುಕತೆ. ಸೊ ಆಮೇಲೆ ರಾಜ್ ಬಿ ಶೆಟ್ಟಿ ಅವರು ಮೊನ್ನೆ ಕಾಲ್ ಮಾಡಿ ಮಾತಾಡಿದ್ರು, ತುಂಬ ಚೆನ್ನಾಗಿದೆ, ಏನು ಹೆಲ್ಪ್ ಬೇಕು kannada ಇಂಡಸ್ಟ್ರಿಗಿಂತ ಟ್ಯಾಲೆಂಟೆಡ್ ಬೇಕು, ಅದು ಎಸ್ಪೆಷಲಿ ಉತ್ತರ ಕರ್ನಾಟಕದಿಂದ ನೀವು ಬರಬೇಕು, ಈ ಥರ ಒಂದು ಇಂಡಸ್ಟ್ರಿಗೆ ಎಲ್ಲ ಥರದ ಲ್ಯಾಂಗ್ವೇಜ್ ಬೇಕು, ತುಂಬ ಚೆನ್ನಾಗಿ ಮಾಡಿದ್ರ ಅಂತ ಎಲ್ಲ ಒಂದು ವಿಶ್ ಮಾಡ್ತಾ ಇದ್ದಾರೆ. ಇಂಡಸ್ಟ್ರಿ ಕಡೆಯಿಂದ ಎಲ್ಲ ಒಂದು ಪಾಸಿಟಿವ್ ನಮಗೆ ಸಿಗ್ತಾ ಇದೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you sir. ಅದೇ ಸಿನಿಮಾ ಇದಾದಮೇಲೆ ಫಸ್ಟ್ ಒಂದು ಫೋನ್ ಕಾಲ್ ಬರ್ತೈತೆ, ಟ್ರೈಲರ್ ಎಲ್ಲ ನೋಡ್ತಾರೆ KRG Yogi sir. ಆಮೇಲೆ ಸರ್ ಬಂದುಬಿಟ್ಟು ಸಿನಿಮಾ ನೋಡಿ ತುಂಬ ಖುಷಿಪಟ್ಟು, ಸೊ ಅದು ಏನಾಗುತ್ತೆ ನಾನು ಡಿಸ್ಟ್ರಿಬ್ಯೂಷನ್ ಮಾಡಿಕೊಡ್ತೀನಿ ಅಂತ ಇದು ಮಾಡಿದ್ದಾರೆ. Thank you Yogi sir, KRG ಸ್ಟುಡಿಯೋಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.